ಮುಸ್ಲಿಂ ಮುಖಂಡರ ಸಭೆಯಲ್ಲಿ ಗೃಹ ಸಚಿವರಿಗೆ ತರಾಟೆ. ಪಾಕ್ ಜಿಂದಾಬಾದ್ ಅಂದಿದ್ದಕ್ಕೆ ಹತ್ಯೆ ಅಂತ ಪರಮೇಶ್ವರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಯಾವ ಆಧಾರದಲ್ಲಿ ಆ ಹೇಳಿಕೆ ಕೊಟ್ರಿ ಅಂತ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಕುಡುಪು ಬಳಿ ನಡೆದಿದ್ದ ಅಶ್ರಫ್ ಗುಂಪು ಹತ್ಯೆ ಬಗ್ಗೆ ಮಾಹಿತಿ. ಮೊನ್ನೆ ಕೇರಳ ಯುವಕನನ್ನ ಹತ್ಯೆ ಮಾಡಿದ್ದ ಹಿಂದೂ ಯುವಕರು ಸಚಿವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸ್ಥಳೀಯ ನಾಯಕರು ಸಮಗ್ರ ಮಾಹಿತಿ ಪಡೆದು ಕಮಿಷನರ್ ಕಚೇರಿಗೆ ಪರಮೇಶ್ವರ್ ಹೊರಟಿದ್ದಾರೆ. ಪರಮೇಶ್ವರ್ ಒಂದು ಹೇಳಿಕೆ ಕೊಡ್ತಾರೆ. ಆ ಹೇಳಿಕೆ ನೀವು ಕೊಟ್ಟಿದ್ದು ಯಾವ ಆಧಾರದಲ್ಲಿ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸಚಿವರಿಗೆ. ಯಾವ ಆಧಾರದಲ್ಲಿ ನೀವು ಹೇಳಿಕೆ ಕೊಟ್ರಿ ಅಂತ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಪಾಕ್ ಜಿಂದಾಬಾದ್ ಅಂದಿದ್ದಕ್ಕೆ ಕೊಲೆ ನಡೆದಿದೆ ಅಂತ ಪರಮೇಶ್ವರ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆ ದೊಡ್ಡ ವಿವಾದ ಸೃಷ್ಟಿ ಮಾಡಿತ್ತು. ಈಗ ಆ ಹೇಳಿಕೆ ಬಗ್ಗೆ ಮುಸ್ಲಿಂ ಮುಖಂಡರು ಪ್ರಶ್ನಿಸಿದ್ದಾರೆ ಸಚಿವರನ್ನ. ಯಾವ ಆಧಾರದಲ್ಲಿ ಹಾಗಾದ್ರೆ ಅಂತಹ ಹೇಳಿಕೆ ಕೊಟ್ರಿ ಅಂತ ಪ್ರಶ್ನಿಸಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಭರತ್, ಮುಸ್ಲಿಂ ಮುಖಂಡರು ಸಚಿವರನ್ನ ತರಾಟೆಗೆ ತೆಗೆದುಕೊಂಡ್ರು ಅವರ ಹೇಳಿಕೆಯ ಆಧಾರದಲ್ಲಿ, ಯಾವ ಆಧಾರದಲ್ಲಿ ನೀವು ಆ ರೀತಿ ಹೇಳಿಕೆನ ಕೊಟ್ರಿ ಅಂತ ಪ್ರಶ್ನಿಸಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಸೊ ಯಾವ ರೀತಿ ಮುಸ್ಲಿಂ ಮುಖಂಡರು ತರಾಟೆಗೆ ತಗೊಂಡ್ರು, ಏನ್ ಉತ್ತರ ಕೊಟ್ರು ಸಚಿವರು?
ಭಾವನಾ, ಹೌದು, ಅಂದ್ರೆ ಮೊನ್ನೆಯಿಂದಲೂ ಕೂಡ ಆ ಒಂದು ಮಂಗಳೂರಿನಲ್ಲಿ ನಡೆದಂಥ ಗುಂಪು ಹತ್ಯೆ ಪ್ರಕರಣ ಬಹಳಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಆ ಘಟನೆ ನಡೆದಾಗ ಉಸ್ತುವಾರಿ ಸಚಿವರು ಕೊಟ್ಟಂತ ಹೇಳಿಕೆಯ ಬಗ್ಗೆ ಕೂಡ ಕಾಂಗ್ರೆಸ್ನ ಮುಸ್ಲಿಂ ನಾಯಕರುಗಳಿಗೆ ಆಕ್ಷೇಪಗಳಿತ್ತು. ಅದರ ಜೊತೆಗೆ ಗೃಹ ಸಚಿವರು ಕೂಡ ಬೆಂಗಳೂರಿನಲ್ಲಿ ಆ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಪಾಕಿಸ್ತಾನ ಜಿಂದಾಬಾದ್ ಹೇಳಿದ ಕಾರಣಕ್ಕಾಗಿ ಹತ್ಯೆ ನಡೆದಿದೆ ಅನ್ನುವಂಥದ್ದನ್ನು ಗೃಹ ಸಚಿವರು ಕೂಡ ಹೇಳಿದ್ರು. ಈ ಎಲ್ಲವೂ ಕೂಡ ಬಹಳ ಚರ್ಚೆಗಳಿಗೆ ಕಾರಣ ಆಗಿತ್ತು. ಮತ್ತು ಪ್ರಿಯಾಂಕಾ ಗಾಂಧಿಯವರ ಕ್ಷೇತ್ರ ವಯನಾಡಿನ ವ್ಯಕ್ತಿಯೇ ಇಲ್ಲಿ ಮೃತಪಟ್ಟಿದ್ದಂಥ ಕಾರಣದಿಂದಾಗಿ ಹೈಕಮಾಂಡ್ನಿಂದಲೂ ಕೂಡ ಕಾಂಗ್ರೆಸ್ಗೆ ಈ ಬಗ್ಗೆ ಒಂದಷ್ಟು ಸೂಚನೆಗಳು ಕೂಡ ಬಂದಿದ್ದಂಥದ್ದು. ಅದರ ಆ ಬಳಿಕ ಹೆಚ್ಚೆತ್ತಂತಹ ಇಲ್ಲಿನ ಕಾಂಗ್ರೆಸ್ನ ನಾಯಕರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಇಲ್ಲಿ 25ಕ್ಕೂ ಅಧಿಕ ಜನರನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿದ ನಂತರ ಅದರಲ್ಲಿ ಕರ್ತವ್ಯ ಲೋಪದ ಆರೋಪದಡಿ ಒಬ್ಬ ಇನ್ಸ್ಪೆಕ್ಟರ್ ಸೇರಿದಂತೆ ಇಬ್ಬರು ಪೊಲೀಸರನ್ನ ಕೂಡ ಅಲ್ಲಿ ಸಸ್ಪೆಂಡ್ ಮಾಡುವಂತದ್ದು. ಆದ್ರೂ ಕೂಡ ಚರ್ಚೆಗಳಾದಾಗ್ಲೂ ಕೂಡ ಯಾವೊಬ್ಬ ಉಸ್ತುವಾರಿ ಸಚಿವರಾಗಿರ್ಲಿ, ಗೃಹ ಸಚಿವರಾಗಿರ್ಲಿ ಮಂಗಳೂರಿಗೆ ಬರುವಂತದ್ದು, ಅದರ ಬಗ್ಗೆ ಯಾವ್ದಾದ್ರು ಸಭೆಗಳನ್ನ ಮಾಡುವಂತದ್ದನ್ನ ಮಾಡಲಿಲ್ಲ ಅನ್ನುವಂಥ ಆಕ್ಷೇಪಗಳು ಎಡಪಂಥೀಯ ಸಂಘಟನೆಗಳಿಂದಲೂ ಕೂಡ ಇತ್ತು, ಕಾಂಗ್ರೆಸ್ನಿಂದಲೂ ಕೂಡ ಇತ್ತು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಸುಹಾಸ್ ಶೆಟ್ಟಿ ಹತ್ಯೆಯಾದ ಬಳಿಕ ಮಂಗಳೂರಿಗೆ ಗೃಹ ಸಚಿವರು ಬಂದಿದ್ದಾರೆ. ಅವರ ಜೊತೆಗೆ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಸಭೆ ನಡೀತಾ ಇತ್ತು. ಸಭೆಯಲ್ಲಿ ಎಲ್ಲ ಮಾಹಿತಿಗಳನ್ನ ಕೂಡ ಕಾಂಗ್ರೆಸ್ನ ಮುಸ್ಲಿಂ ನಾಯಕರುಗಳು ಮತ್ತು ಬೇರೆ ಧರ್ಮದ ಬೇರೆ ನಾಯಕರುಗಳು ಬಂದು ಗೃಹ ಸಚಿವರಿಗೆ ಕೊಟ್ಟಿದ್ದಾರೆ. ಏನೆಲ್ಲ ಆಗಿದೆ ಪ್ರೆಸೆಂಟ್ ಆರಂಭದಿಂದ ಈವರೆಗೆ ಇಲ್ಲಿ ಯಾವೆಲ್ಲ ಬೆಳವಣಿಗೆಗಳಾಗಿದೆ, ಗುಂಪು ಹತ್ಯೆ ಪ್ರಕರಣದಲ್ಲಿ ಏನೆಲ್ಲ ಲೋಪದೋಷಗಳಾಗಿದೆ ಮತ್ತು ಯಾವ ಎಲ್ಲ ತಪ್ಪುಗಳನ್ನು ಪೊಲೀಸ್ ಇಲಾಖೆ ಮಾಡಿದೆ ಅನ್ನುವಂಥದ್ದನ್ನು ಗಮನಕ್ಕೆ ತಂದಿದ್ದಾರೆ. ಅದರ ಜೊತೆಗೆ ಸ್ವತಃ ಹೋಮ್ ಮಿನಿಸ್ಟರ್ ಅವರ ಹೇಳಿಕೆಯ ಬಗ್ಗೆ ಕೂಡ ಒಂದಷ್ಟು ಸಭೆಯಲ್ಲಿ ಅಸಮಾಧಾನಗಳು ವ್ಯಕ್ತವಾಗಿದೆ. ಯಾಕಂದ್ರೆ ಯಾವುದೇ ಒಂದು ವಿಚಾರ ಕಮಿಷನರ್ ಅವರು ಕೂಡ ಇಷ್ಟರವರೆಗೆ ಎಲ್ಲೂ ಕೂಡ ಅದು ಈ ರೀತಿ ಆಗಿದೆ ಅನ್ನುವಂಥದ್ದು ಕಾರಣಕ್ಕಾಗಿ ಹತ್ಯೆ ನಡೆದಿದೆ ಅನ್ನುವಂಥದ್ದನ್ನು ಅವರ ಸುದ್ದಿಗೋಷ್ಠಿಯಲ್ಲಿ ಮಂಗಳೂರು ಪೊಲೀಸ್ ಕಮಿಷನರ್ ಹೇಳಿಲ್ಲ. ಈಗಿರುವಾಗ ಗೃಹ ಸಚಿವರು ಅದನ್ನು ಹೀಗೆ ಹೇಳ್ತಾರೆ ಅಂದಾಗ ಸಹಜವಾಗಿ ಅದರ ವಿರುದ್ಧ ಒಂದಷ್ಟು ಆಕ್ರೋಶ ಅಸಮಾಧಾನಗಳು ವ್ಯಕ್ತವಾಗಿರುವಂಥದ್ದು. ಆದರೆ ಈಗ ಅದು ಅವರಲ್ಲಿ ಪ್ರತಿಕ್ರಿಯೆಗಳನ್ನು ಕೇಳಿದಾಗ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇದು ನಮ್ಮ ಪಕ್ಷದೊಳಗಿನ ಆಂತರಿಕ ವಿಚಾರ, ನಾವು ನಮ್ಮ ನಾಯಕರುಗಳಿಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ನಾಯಕರ ಜೊತೆಗೆ ಚರ್ಚಿದ್ದೇವೆ, ಅದರಲ್ಲಿ ಯಾವುದೇ ಗೊಂದಲಗಳಿಲ್ಲ, ಅವರೆಲ್ಲವನ್ನ ಕ್ಲಿಯರ್ ಮಾಡ್ತಾರೆ ಅನ್ನುವಂಥದ್ದು ನಮಗೆ ನಂಬಿಕೆ ಇದೆ ಅನ್ನುವಂಥದ್ದನ್ನು ಅವರು ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಬೆಳವಣಿಗೆ ಏನಂದ್ರೆ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಚರ್ಚೆಯ ಜೊತೆಗೆ ಈಗಾಗಲೇ ಇಲ್ಲಿ ಸಭೆಯನ್ನು ನಡೆಸಿ ಮತ್ತು ನಿನ್ನೆ ಸುಹಾಸ್ ಹತ್ಯೆಯ ಬಳಿಕವೂ ಕೂಡ ಮೂರು ಅಮಾಯಕ ಮುಸಲ್ಮಾನ ವ್ಯಕ್ತಿಗಳ ಮೇಲೆ ಒಂದು ಸ್ಟ್ಯಾಬ್ ಆಗುವಂತ ಘಟನೆ ನಡೆದಿದೆ, ಹಲ್ಲೆಗಳಾಗುವಂತ ಘಟನೆ ನಡೆದಿದೆ. ಇದರ ಬಗ್ಗೆ ಕೂಡ ಕಾಂಗ್ರೆಸ್ನ ಮುಸ್ಲಿಂ ನಾಯಕರುಗಳು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದಾರೆ. ಸದ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.